ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha Rayara Magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತೊಂದು ವಿಶೇಷವಾದ ಪುಟ್ಟ ಉಪಾಯನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಯಾವುದೊಂದು ವಿಷಯಕ್ಕೆ ಅಂದರೆ ಸ್ನೇಹಿತರೆ, ಮನೆಯಲ್ಲಿ ಗಂಡ ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯ ಬಂದು ಮನಸ್ತಾಪ ಆಗಿ ಗಂಡ ಹೆಂಡತಿಯ ನಡುವೆ ಮುನಿಸು ಜಾಸ್ತಿ ಇದ್ದು ಮಾತುಕತೆ ಇಲ್ದಲೆ ಗಂಡ ಹೆಂಡತಿ ಡೈವರ್ಸ್ ತನಕ ಹೋಗಿ ಕಿತ್ತಾಡ್ಕೊತಾ ಇದ್ದರೆ ಅಂಥವರು ಮನೆಯಲ್ಲಿ ಯಾವಾಗಲೂ ಗಂಡ ಹೆಂಡತಿ ಅನ್ಯೋನ್ಯವಾಗಿರಬೇಕು ಅಂತ ಬಯಸೋ ಅಂಥವ್ರು, ಅಥವಾ ಒಂದೇ ಮನೆಯಲ್ಲಿದ್ದು ಪ್ರತಿಯೊಬ್ಬರು ಒಬ್ಬರ ಮುಖ ಒಬ್ಬರು ನೋಡಿಕೊಂಡು ಮಾತಾಡ್ದಲೇ ಯಾವಾಗ್ಲೂ ದೂರ ಇರೋವಂಥ ಗಂಡ ಹೆಂಡತಿಯವರು ಖಂಡಿತವಾಗ್ಲೂ ಈ ತಾಂತ್ರಿಕ ಪ್ರಯೋಗನ ನೀವು ಮಾಡ್ಕೊಬೋದು. ಅದರಲ್ಲೂ ವಿಶೇಷವಾಗಿ ಅಕಸ್ಮಾತು ನಿಮ್ಮ ಮನೆಗೆ ಯಾರಾದರೂ ನಿಮಗೆ ಬಂದು ನಿಮ್ಮ ಮನೆಯಲ್ಲಿ ಒಂದು ಹೆಣ್ಣು ಮದುವೆ ಆಗಬೇಕು ಅಂತ ಬಯಸ್ತಾ ಇರೋವಂಥವ್ರು ನಮಗೆ ಇದೇ ಹೆಣ್ಣನ್ನು ಬೇಕು ಅಂತ ಹೇಳಿ ಒಪ್ಕೊಂಡಿದ್ದು, ಕೆಲವೊಂದು ಹೆಣ್ಮಕ್ಳನ್ನ ಮದುವೆ ಆಗ್ತೀನಿ ಅಂತೇಳಿ ಒಪ್ಕೊಂಡಿದ್ದು, ಆ ಸಂಬಂಧ ಎಲ್ಲ ಇಷ್ಟ ಆಗಿದ್ದು ಕೆಲವೊಬ್ಬರು ಬಿಟ್ಟೋಗೋವಂಥದ್ದಿರುತ್ತೆ. ಅಂಥವ್ರು ಯಾರ್ದೋ ಮೂರನೇ ವ್ಯಕ್ತಿಯ ಮಾತನ್ನು ಕೇಳಿ ಆ ಸಂಬಂಧಗಳನ್ನ ಬಿಟ್ಟೋಗೋವಂಥದ್ದು ಇರುತ್ತೆ. ಅಂಥವರು ಕೂಡ ಈ ತಂತ್ರನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾರು ಇಷ್ಟ ಆಗಿದ್ದಾರೋ ಅದೇ ಸಂಬಂಧ ಮತ್ತೆ ನಿಮಗೆ ಬಂದು ಇಷ್ಟವಾಗಿ ನಿಮ್ಮ ಜೊತೆ ಮದುವೆ ಆಗಬೇಕು ಅಂತ ಬಯಸೋ ಅಂಥವ್ರು, ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ಅವರು ಕೂಡ ಇದನ್ನು ಮಾಡ್ಕೊಬೋದು. ಅಥವಾ ಗಂಡ ಹೆಂಡತಿ ಕೂಡ ಅನ್ಯೋನ್ಯವಾಗಿರಬೇಕು ಅಂತ ಬಯಸುವಂಥವ್ರು ಮಾಡ್ಕೊಬೋದು. ಅಥವಾ ಅತಿ ಶೀಘ್ರವಾಗಿ ಮದುವೆ ಆಗಬೇಕು ಅಂತ ಬಯಸುವಂಥ ಹುಡುಗ ಕೂಡ ಮಾಡ್ಕೊಬೋದು, ಹುಡುಗಿ ಕೂಡ ಈ ತಾಂತ್ರಿಕ ಪ್ರಯೋಗನ ನೀವು ಮಾಡ್ಕೊಬೋದು. ಖಂಡಿತವಾಗ್ಲೂ ಏನು ಅಂತ ಅಂದರೆ ಸ್ನೇಹಿತರೆ, ವಿಶೇಷವಾಗಿ ಒಂದು ಚಿಕ್ಕದು ಜೇನುತುಪ್ಪದ ಡಬ್ಬನ ನೀವು ತಗೋಬೇಕಾಗುತ್ತೆ. ಆ ಜೇನುತುಪ್ಪದ ಡಬ್ಬದ ಒಳಗಡೆ ನೀವು ಒಂದು ವೈಟ್ ಹಾಳೆನ ನೀವು ತಗೊಂಡು ಅದರಲ್ಲಿ ನೀವು ರೆಡ್ ಕ ರೆಡ್ ಮಾರ್ಕರ್ ಪೆನ್ನು ಅಥವಾ ಗ್ರೀನ್ ಕಲರ್ ಮಾರ್ಕರ್ ಪೆನ್ನಿನ ನೀವು ಆ ಹಾಳೆಯಲ್ಲಿ ನೀವು ನಿಮ್ಮ ಗಂಡ ಅಥವಾ ನಿಮ್ಮ ಗಂಡ ಮತ್ತು ಹೆಂಡತಿ ಹೆಸರನ್ನ ಬರೆದ್ಬಿಟ್ಟು ಸುರುಳಿ ಥರ ಸುತ್ತಬಿಟ್ಟು ಆ ಜೇನಿನ ಡಬ್ಬದ ಒಳಗಡೆ ಹಾಕೋದು. ಅಥವಾ ನೀವು ಯಾರನ್ನು ಮದುವೆ ಆಗಬೇಕು ಅಂತ ಬಯಸ್ತಾ ಇದ್ದೀರೋ ಆ ಹುಡುಗನ ಹೆಸರನ್ನ ನೀವು ಅಥವಾ ಹುಡುಗಿಯ ಹೆಸರನ್ನ ನೀವು ಬರೆದ್ಬಿಟ್ಟು ಸುರುಳಿ ಥರ ಬರೆದ್ಬಿಟ್ಟು ಅದನ್ನು ಆ ಜೇನುತುಪ್ಪದ ಒಳಗಡೆ ನೀವು ಹಾಕ್ಬಿಟ್ಟು ಅದನ್ನು ಫುಲ್ಲು ಬಿಲ್ಟಿನ ಸಂಪೂರ್ಣವಾಗಿ ಮುಚ್ಚಿಬಿಟ್ಟು ಅದನ್ನು ನೀವು ಏನು ಮಾಡಬೇಕು ಅಂದರೆ ಸ್ನೇಹಿತರೆ, ನೀವು ಎಲ್ಲಾದರೂ ಕೂತ್ಕೊಳ್ಳೋ ಅಂತಹ ಜಾಗದಲ್ಲಿ ಅಥವಾ ನಿಮ್ಮ ಗಂಡ ನಿಮ್ಮ ಜೊತೆ ಜಾಸ್ತಿ ಮಾತುಕತೆ ಆಡೋವಂಥ ಜಾಗಗಳು ಅಂದರೆ ಸೋಫಾ ಸೆಟ್ ಇರ್ಬೋದು, ಮಂಚದ ಕೆಳಗಡೆ ಇರ್ಬೋದು ಅಥವಾ ದಿವಾನದ ಕೆಳಗಡೆ ಇರ್ಬೋದು, ಅಲ್ಲಿ ನೀವು ಅದನ್ನು ಜಾಗದಲ್ಲಿ ನೀವು ಆ ಡಬ್ಬನ ನೀವು ಇಟ್ಬಿಟ್ರೆ ಸಾಕು. ಮನ್ ನಿಮ್ಮ ಜೀವನದಲ್ಲಿ ಯಾವುದಾದ್ರೂ ಒಂದು ನೆಗೆಟಿವ್ ಥಾಟ್ಸ್ಗಳಿದ್ದರೆ ಅದು ಹೋಗುತ್ತೆ. ಯಾಕಂದರೆ ಜೇನು ಅಂದರೆ ಯಾವಾಗಲೂ ಸಿಹಿಯ ಸಂಕೇತ ಆಗಿರುತ್ತೆ, ಮಧುವಿನ ಸಂಕೇತವಾಗಿರುತ್ತೆ. ಆ ರೀತಿ ನಮ್ಮ ಜೀವನದಲ್ಲೂ ಒಂದು ಮಧುರವಾದ ಜೀವನ ಪ್ರಾಪ್ತಿ ಆಗೋದಕ್ಕೆ ಇದೊಂದು ತಾಂತ್ರಿಕ ಪ್ರಯೋಗದಲ್ಲಿ ಮಾಡ್ಕೊಳ್ಳೋ ಅಂಥ ಒಂದು ಸಣ್ಣ ಸಣ್ಣದೊಂದು ಪುಟ್ಟ ಉಪಾಯ. ನಿಮಗೆ ಸರಿ ಅನಿಸಿದ್ರೆ ಮಾತ್ರ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಯಾಕಂದರೆ ಯಾವಾಗಲೂ ಅಷ್ಟೇ ನಂಬಿಕೆಯಿಂದ ಮಾಡಿಕೊಂಡಾಗ ಮಾತ್ರ ಅದು ನಮಗೆ ಗೊತ್ತಾಗೋದು. ಪ್ರಯತ್ನ ಪಟ್ಟು ನೋಡಿ, ಖಂಡಿತವಾಗ್ಲೂ ಯಾವುದೇ ರೀತಿಯ ಜಗಳಗಳಿದ್ರೆ, ಮನಸ್ತಾಪಗಳಿದ್ದರೆ ಅದೆಲ್ಲ ದೂರ ಆಗಿ ಖಂಡಿತವಾಗ್ಲೂ ಪ್ರೀತಿ ವಿಶ್ವಾಸ ಅನ್ನೋದು ಹೆಚ್ಚಿಗೆ ಆಗುತ್ತೆ. ಎಲ್ಲಿ ನಿಮ್ಮ ಯಜಮಾನರು ಜಾಸ್ತಿ ಅಂದರೆ ನೀವು ಅವರು ಎಲ್ಲಿ ಒಟ್ಟಾಗಿ ಕೂತ್ಕೊಂಡು ಮಾತುಕತೆ ಆಡ್ತಾ ಇರ್ತೀರೋ ಅದನ್ನು ಆ ಒಂದು ಮಂಚದ ಕೆಳಗಡೆನೋ, ಒಂದು ದಿವಾನದ ಕೆಳಗಡೆನೋ, ಒಂದು ಚೇರ್ ಅಡೆನೋ ಖಂಡಿತವಾಗ್ಲೂ ಇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈ ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.